ಇದು kolar sahara TV, ಸತ್ಯವಾದ ಸುದ್ದಿ ಮೊದಲು ನಿಮ್ಮ ಬಳಿಗೆ. ಕೋಲಾರ್ ಸಹಾರಾ ಟ್ರಸ್ಟ್ ವತಿಯಿಂದ ಡಿಸೆಂಬರ್ 28ರಂದು ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿತ್ತು. ಈ ಉದ್ಯೋಗ ಮೇಳದಲ್ಲಿ ಸಾವಿರಾರು ಅಭ್ಯರ್ಥಿಗಳು ಭಾಗವಹಿಸಿದ್ದರು. ಈ ಮೇಳದ ಮುಖ್ಯ ಅತಿಥಿಯಾಗಿ ಕೋಲಾರ್‌ನ ಮಾನ್ಯ ಸಂಸದರಾದ ಶ್ರೀ ಮಲ್ಲೇಶ್ ಬಾಬು ಅವರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ ಮಾನ್ಯ ಸಂಸದರಾದ ಶ್ರೀ ಮಲ್ಲೇಶ್ ಬಾಬು ಅವರು ಕೋಲಾರ್ ಸಹಾರಾ ಟ್ರಸ್ಟ್ ಕಾರ್ಯವನ್ನು ಶ್ಲಾಘಿಸಿದರು. ಇಂತಹ ಅವಕಾಶಗಳು ವಿದ್ಯಾರ್ಥಿಗಳಿಗೆ ಬಹಳ ಅಪರೂಪವಾಗಿವೆ ಎಂದು ಅವರು ಹೇಳಿದರು. ಇನ್ನು ಮುಂದುವರೆದು ಮಾತನಾಡಿದ ಅವರು, ಇಲ್ಲಿ ಎಲ್ಲರಿಗೂ ಉದ್ಯೋಗ ಸಿಗುವುದು ಸಾಧ್ಯವಿಲ್ಲ, ಆದರೆ ಉದ್ಯೋಗ ಸಿಗದವರು ನಿರಾಶರಾಗಬೇಡಿ. ಮುಂದೆ ಇನ್ನೂ ಅನೇಕ ಅವಕಾಶಗಳು ಬರುತ್ತವೆ. ಧೈರ್ಯ ಕಳೆದುಕೊಳ್ಳದೆ ಪ್ರಯತ್ನಿಸುತ್ತಿರಿ, ಒಮ್ಮೆ ನೀವು ಯಶಸ್ವಿಯಾಗುತ್ತೀರಿ ಎಂದು ವಿದ್ಯಾರ್ಥಿಗಳಿಗೆ ಹುರಿದುಂಬಿಸಿದರು. ಈ ಕಾರ್ಯಕ್ರಮದಲ್ಲಿ ಇನ್ನೊಬ್ಬ ಮುಖ್ಯ ಅತಿಥಿಯಾಗಿ ಕೋಲಾರ್‌ನ ಖ್ಯಾತ ಉದ್ಯಮಿ ಹಾಗೂ ರಾಜಕಾರಣಿಯಾದ ಶ್ರೀ cmr srinath ಅವರು ಭಾಗವಹಿಸಿದ್ದರು. ಅವರು ವಿದ್ಯಾರ್ಥಿಗಳಿಗೆ ಹುರಿದುಂಬನೆ ನೀಡಿ ಅವರ ಪ್ರಗತಿಯಲ್ಲಿ ಪಾಲಕರ ಶ್ರಮವನ್ನು ಮೆಚ್ಚಿದರು. ಜೊತೆಗೆ ಕೋಲಾರ್ ಸಹಾರಾ ಟ್ರಸ್ಟ್ ಮಾಡುತ್ತಿರುವ ಸೇವಾ ಕಾರ್ಯಗಳನ್ನು ಪ್ರಶಂಸಿ ಅವರ ಕಾರ್ಯಗಳಿಗೆ ಭಾರೀ ಮೆಚ್ಚುಗೆ ವ್ಯಕ್ತಪಡಿಸಿದರು. ಬನ್ನಿ, ಈಗ ಈ ಉದ್ಯೋಗ ಮೇಳದ ಕೆಲವು ಝಲಕ್‌ಗಳನ್ನು ನೋಡೋಣ.
ಕೋಲಾರ್ ಸಹಾರಾ ಚಾರಿಟಬಲ್ ಟ್ರಸ್ಟ್ ಅಂತ ಏನು ಒಂದು ಅದರ ಅಡಿಯಲ್ಲಿ ಏನು ಜಾಬ್ ಮೇಳ ಮಾಡ್ತಾ ಇದ್ದೀರಾ, ಬಹಳ ಖುಷಿ ಆಗ್ತಾ ಇದೆ. ಯುವಕರು ಬಂದು ಕೂತ್ಕೊಂಡಿದ್ದೀರಾ ನೀವು. ಬಹಳ ಹೆಣ್ಣು ಮಕ್ಕಳೇ ಇದ್ದಾರೆ. ಇದು ನೀವು ಸ್ಕಾಲರ್ಶಿಪ್ ಮಕ್ಕಳು ಇದ್ದಾರೆ ಅಂತ ಹೇಳ್ತಾ ಇದ್ದೀರಲ್ಲ, ಸ್ಕಾಲರ್ಶಿಪ್ ಮಕ್ಕಳು ಇದ್ದಾರೆ. ಎಷ್ಟು ಜನ ನೀವು ಉದ್ಯೋಗಕ್ಕೆ ಬಂದಿದ್ದೀರಾ? ಸ್ವಲ್ಪ ಕೈ ಎತ್ತಿ. ಬಹಳ ಕಡಿಮೆ ಇದ್ದಾರೆ. ಇನ್ನೂ ಸ್ವಲ್ಪ ಲೇಟಾಗಿ ಬರಬೇಕಾಗಿತ್ತು ನಾನು. 10:30 is ಭಾಳ ಇದಾಗಿದೆ, ಒಳ್ಳೆ ಕರೆಕ್ಟ್ ಟೈಮ್ ಇದು ಆ್ಯಕ್ಚುಲಿ ಬಂದು ಮಾತಾಡೋದು. I think even the companies, few companies are there, 6, 7, 8, 8 companies are there, correct? I think even you people should have, the number should have been more. ಇವೆಲ್ಲ ಕಂಪನೀಸ್ ಅವರೇನಾ? ಏನೋ ಒಂದು ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಬಹಳ ಖುಷಿ ಆಗ್ತಾ ಇದೆ. ಯುವಕರಿಗೆ ಕೆಲಸಗಳು ಕೊಡಿಸ್ಬೇಕು ಅಂತ ಏನೋ ಒಂದು ನಿಟ್ಟಿನಲ್ಲಿ ನೀವು ಮಾಡ್ತಾ ಇದ್ದೀರಾ ಸಹಾರಾ ಚಾರಿಟಬಲ್ ಟ್ರಸ್ಟ್ ಅನ್ನೋದು. ಯಾಕಂದರೆ ಕೆಲಸ ಅನ್ನೋದು ಬಹಳ ಮುಖ್ಯ. ಯುವಕರು ಇವಾಗ education is becoming quite common. Everyone is going to colleges, they are finishing their degrees. ಮತ್ತೆ ಮುಂದೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಕೆಲಸ ಎಲ್ಲಿ ಸಿಗುತ್ತೆ, ಏನು ಎಲ್ಲಿ ಹೋದರೆ ಕೆಲಸ ಸಿಗುತ್ತೆ, ಎಂತಹ ಕೆಲಸ ಸಿಗುತ್ತೆ ಅಂತ ಗೊತ್ತಿಲ್ಲ. ಇವಾಗ ಕಂಪನಿ HRಸೇ ಇಲ್ಲಿ ಬಂದು ಕೂತ್ಕೊಂಡು ನಿಮಗೆ SSLC ಹೋದರೆ ಇಂಥ ಕೆಲಸ ಸಿಗುತ್ತೆ, PUC ಹೋದರೆ ಇಂಥ ಕೆಲಸ ಸಿಗುತ್ತೆ, ಡಿಗ್ರಿ ಹೋದರೆ ಇಂಥ ಕೆಲಸ ಸಿಗುತ್ತೆ ಅಂತ ನೀವು ಇಲ್ಲಿ ಮಾಹಿತಿ ಕೊಟ್ಟರೆ ಭಾಳ ಜನ ಹೆಣ್ಣು ಮಕ್ಕಳು, ಯಾಕಂದರೆ ಹೆಣ್ಣು ಮಕ್ಕಳು ಸ್ವಲ್ಪ ಹಿಂದೇಟಾಗ್ತಾರೆ ಹೋಗಿ ಕೆಲಸ ಮಾಡೋಕ್ಕೆ. ಅಂಥದ್ದು ನೀವು ಇಲ್ಲಿ ಬಂದು ನಿಮ್ಗೆ ಈ ಕೆಲಸ ಸಿಗುತ್ತೆ, ಇದು ನೀವು ಈ ಕಂಪನಿಯಲ್ಲಿ ಇಷ್ಟು ಸಂಬಳ ಸಿಗುತ್ತೆ, ವರ್ಕ್ ಟೈಮ್ಸ್ ಇಷ್ಟು ಅಂತ ಹೇಳಿದ್ರೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ ಹೆಣ್ಣು ಮಕ್ಕಳಿಗೆ. ಅದೊಂದು ನಿಟ್ಟಿನಲ್ಲಿ ಇಂದು ಜಾಬ್ ಮೇಳ ಅನ್ನೋದೇನೆಂದರೆ ಅದು ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆ ಯುವಕರು, ಜೆಂಟ್ಸು ಇಲ್ಲಾಂದ್ರೆ ಬಾಯ್ಸ್ ಅನ್ನೋದು ಏನಂತೀರೋ ಅವ್ರಿಗೆ ಪರವಾಗಿಲ್ಲ, ಎಲ್ಲ ಕಡೆನೂ ಓಡಾಡ್ತಾ ಇರ್ತಾರೆ, ಕೆಲಸ ಸಿಗುತ್ತೆ ಅಂತ ಒಂದು ನಂಬಿಕೆ ಅವ್ರಿಗಿರುತ್ತೆ. ಬಟ್ ಇಲ್ಲಿ ಸ್ವಲ್ಪ ನೋಡ್ತಾ ಇದ್ರೆ ಹೆಣ್ಣು ಮಕ್ಕಳು ಜಾಸ್ತಿ ಇದ್ದಾರೆ. So I think you people are concentrating mostly on girls. So I wish them all the best. ಇದು ಬಿಟ್ಟು ಏನು ನಾನು, ಯಾಕೆಂದರೆ 11 ಗಂಟೆ ಆಯಿತು, ಇನ್ನೂ ಕಂಪನೀಸ್ ಬಂದಿಲ್ಲ ಅಂದರೆ ಅದೊಂದು ಬೇಜಾರಾಗ್ತಾ ಇದೆ ನನಗೆ. ನೀವು ಸ್ವಲ್ಪ ಕಂಪನೀಸ್ ಬರಬೇಕಾಗಿತ್ತು ಇಷ್ಟೊತ್ತಿಗೆ. ನೀವು ಸ್ವಲ್ಪ ದಯವಿಟ್ಟು ಸ್ವಲ್ಪ ನೋಡ್ಕೊಳ್ಳಿ. ನಮ್ಮ ಶ್ರೀನಾಥ್ ಸರ್ ಹೇಳ್ದಂಗೆ maybe the language will be a barrier for the students. That will be one issue, major issue here. Other than that, if the placements are in Kolar, Vemgal, Narsapura, Bangarpete, Hoskote, it is okay. But coming to Bangalore also will be an issue, I think. So just try to help them out in whichever way you can. I think boys can come and join jobs in Bangalore. But for girls, I think you have to concentrate in these places where they can travel, where they can come back home in the evening. So try to help them out and try to create some confidence in them. That is more important because they have been in this either from their house to the college or Kolar, whatever it is, the girls. So I think you need to create confidence, you need to boost them little. I think that is more important. And I think you people as HRs, I think you would have seen a lot of people. You know how to manage with the people who have just passed out. So try to help them out. And I think whatever the trust is doing, I think you people are doing a very good job. I think from past 20 years, you people are doing 25 years. ನೀವು ಅಮ್ಮ ಹೇಳ್ತಾ ಇದ್ರೆ ಹೆಲ್ತ್ ಕ್ಯಾಂಪ್ಸ್ ಮಾಡಿದ್ದೀರಾ ಅಂತ, ಸುಮಾರು ಒಂದು 40 ಸ್ಟೂಡೆಂಟ್ಸ್ನ you have adopted is engineering and medical students. So you are helping them out in education as well as health. And I think this is a new step which you are taking for job mela. I wish you all the best. I wish the students or the candidates who have come here, please don't lose hope. ಇವತ್ತಾಗ್ಲಿಲ್ಲ ಅಂದ್ರೆ ಇನ್ನೊಂದು ಅವಕಾಶ ಸಿಕ್ಕೇ ಸಿಗುತ್ತೆ. ಇಂತಹ ಜಾಬ್ ಮೇಳಾಸ್ ಮಾಡ್ತಾನೆ ಇರ್ತಾರೆ, ಇವರೇ ಅಂತಲ್ಲ, ಬೇರೆ ಸೊಸೈಟೀಸು ಮಾಡ್ತಾ ಇರ್ತಾರೆ. ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಇಲ್ಲಿ ಯಾರನ್ನ ನೀವು HR ಮಾತಾಡ್ತಿರೋ, ನೀವು ಅವ್ರನ್ನ ಇಂಟರ್ವ್ಯೂ ಏನು ಮಾತಾಡ್ತಾರೋ ಒಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ದಯವಿಟ್ಟು ನೀವು ಕೆಲಸ ಸಿಗಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಮುಂದಿನ ದಿನಗಳಿಗೆ ನಿಮಗೆ ಕೆಲಸ ಸಿಕ್ಕೇ ಸಿಗುತ್ತೆ. ನಿಮ್ಮ ಎಜುಕೇಷನ್ಗೆ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ಸ್ ಸ್ವಲ್ಪ ಜಾಸ್ತಿ ಆಗುತ್ತೆ. I wish you all the best and I wish the trust also all the best. Thank you.
ಎಲ್ಲರಿಗೂ ಶುಭೋದಯ. Good morning, everybody. I think you all had breakfast. Almost 9, 9:30. Thank you. ನಮ್ಮ ಕೋಲಾರ ಇಲ್ಲಿ ಎಲ್ಲ ಜಾತಿ ವರ್ಗ ಇರ್ತಕ್ಕಂಥ ಒಂದು ನಗರ, ಅಂದರೆ ಸರ್ವ ಜನಾಂಗೀಯ ಶಾಂತಿಯ ತೋಟದಲ್ಲಿರ್ತಕ್ಕಂಥ ಒಂದು ಅದ್ಭುತ ಅತ್ಯುತ್ತಮ ಒಂದು ನಗರ ಯಾವುದಿದ್ರೆ ಅದು ಕೋಲಾರ ನಗರ ಅಂತ ಹೆಮ್ಮೆಯಿಂದ ನಿಮ್ಮೆಲ್ಲರಿಗೂ ಇಷ್ಟಪಡ್ತೀನಿ. ಇಂಥ ಒಂದು ಕೋಲಾರ ನಗರದಲ್ಲಿ ಸರಿಸುಮಾರು 24 ವರ್ಷಗಳ ಹಿಂದೆ, ಅಂದರೆ ಸರಿಸುಮಾರು 2001 ಅಂದ್ಕೊಳ್ತೀನಿ, 2001ರಲ್ಲಿ ಪ್ರಾರಂಭ ಆದಂಥ ಕೋಲಾರ ಸಹಾರಾ ಚಾರಿಟಬಲ್ ಟ್ರಸ್ಟ್, ಆ ಒಂದು ಸಂಸ್ಥೆ ಅಧ್ಯಕ್ಷರ ಆದಿಯಾಗಿ ಎಲ್ಲ ಪದಾಧಿಕಾರಿಗಳು ತಮ್ಮ ಸಮಯದ ಜೊತೆ, ತಮ್ಮ ಒಂದು ವೃತ್ತಿಯ ಜೊತೆಗೆ, ತಮ್ಮ ಕೆಲಸ ಕಾರ್ಯಗಳ ಜೊತೆಗೆ ಸಾಮಾಜಿಕ ಕಳಕಳಿ, ಸಮಾಜದ ಸುಧಾರಣೆಯತ್ತ ಒಂದು ದೊಡ್ಡ ಮಟ್ಟದ ತ್ಯಾಗ ಮತ್ತು ಸಮರ್ಪಣೆ ಭಾವದಿಂದ ಸರಿಸುಮಾರು 24 ವರ್ಷಗಳು ನಿರಂತರವಾಗಿ ಸಮಾಜದ ಸೇವೆಯಲ್ಲಿದ್ದಾರೆ. ವಿಶೇಷವಾಗಿ ಶಿಕ್ಷಣ ಕ್ಷೇತ್ರ, ಅದು ಅತ್ಯುತ್ತಮವಾದ ಗುಣಾತ್ಮಕ ಒಂದು ಶಿಕ್ಷಣ ಕೊಡುವಂಥದ್ದಾಗಿರ್ಬೋದು. ತದನಂತರ ವಿದ್ಯಾರ್ಥಿಗಳೇ ಉದ್ಯೋಗ ಕಲ್ಪಿಸಿಕೊಡ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ ಇದೆ. ಹೀಗಾಗಿ ಈ ದಿನ ಇವತ್ತು ದಿವಸ ನಮ್ಮ ಚಾರಿಟಬಲ್ ಟ್ರಸ್ಟ್ನ ಮುಖ್ಯಸ್ಥರ ಹಾದಿಯಾಗಿ ಎಲ್ಲರೂ ಕೂಡ ನಿನ್ನೆ ಸಂಜೆ ಭೇಟಿ ಕೊಟ್ಟು ನನಗೆ ಈ ರೀತಿಯಾದಂಥ ಒಂದು ವಿಷಯ ತಿಳಿಸಿದ್ರು. ನಾನದು ಬಹಳ ಖುಷಿ ಪಟ್ಟೆ. ಯಾಕಂದರೆ ಅಲ್ಪಸಂಖ್ಯಾತರಲ್ಲಿ ಸ್ವಲ್ಪ ಶಿಕ್ಷಣದ ಕೊರತೆ ಕೂಡ ಕಡಿಮೆ, ಶಿಕ್ಷಣದ ಆಸಕ್ತಿ ತೋರಿಸೋದು ಕಡಿಮೆ, ತದನಂತರ ಒಳ್ಳೆಯ ಉದ್ಯೋಗ ಕಲ್ಪಿಸ್ಕೊಳ್ಳೋದು ಕೂಡ ಬಹಳ ಕಷ್ಟ ಕಡಿಮೆ. ಇಷ್ಟರಲ್ಲಿ ಸಹಾರಾ ಸಂಸ್ಥೆ ಅತ್ಯುತ್ತಮವಾದ ಕೆಲಸ ನಿರ್ವಹಿಸ್ತಾ ಇದೆ. ಇದರ ಭಾಗವಾಗಿ ಇವತ್ತು ದಿವಸ ಉದ್ಯೋಗ ಮೇಳ, ಜಾಬ್ ಫೇರ್ ತಕ್ಕಂಥ ಒಂದು ಅತ್ಯುತ್ತಮವಾದ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಈ ಒಂದು ಕೋಲಾರ ಜಿಲ್ಲೆಯ ಗೌರವಾನ್ವಿತ ಎಲ್ಲ ಪ್ರೀತಿಯ ಅಚ್ಚುಮೆಚ್ಚಿನ ಲೋಕಸಭಾ ಸದಸ್ಯರಾದ ಗೌರವಾನ್ವಿತ ಎಂ. ಮಲ್ಲೇಶ್ ಬಾಬು ಅವರು ಬಂದಿದ್ದಾರೆ. ಹಾಗೆ ಸಂಸ್ಥೆಯ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಗೌರವಾನ್ವಿತ ಮುಖಂಡರುಗಳು, ಹಾಗೆ ನೆರೆದಿರ್ತಕ್ಕಂಥ ಎಲ್ಲ ಉದ್ಯೋಗಾಕಾಂಕ್ಷಿಗಳು, ಪೋಷಕರು, ನನ್ನ ನೆಚ್ಚಿನ ಗೌರವಾನ್ವಿತ ನಾಗರಿಕ ಬಂಧುಗಳಿಗೆ ಈ ಸಂದರ್ಭದಲ್ಲಿ ಶುಭ ಕೋರ್ತಾ, ತಮಗೆಲ್ಲ ಗೊತ್ತಿದ್ದಂಗೆ ಇಲ್ಲಿ ವೇಮಗಲ್ ಮತ್ತು ನರಸಾಪುರ ಹೆಚ್ಚಿಗೆ ದೊಡ್ಡ ದೊಡ್ಡ ಕಂಪನಿಗಳು ಬಂದು ಇಲ್ಲಿ ನೆಲೆಯೂರಿವೆ ಮತ್ತೆ ಸಂಸ್ಥೆಗಳು ದೊಡ್ಡ ಮಟ್ಟದಲ್ಲಿ ಕಾರ್ಯನಿರ್ವಹಿಸ್ತವೆ. ಅದಕ್ಕೆ ಇಡೀ ಭಾರತಾದ್ಯಂತ ಎಲ್ಲ ಉದ್ಯೋಗಾಂಶಗಳು ಇಲ್ಲಿ ಬಂದು ನೆಲೆಸಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ವಿ. ಇಡೀ ಕೋಲಾರ ಇಡೀ ದೇಶಕ್ಕೆ ಉದ್ಯೋಗ ಕೊಡ್ತಕ್ಕಂಥ ಒಂದು ದೊಡ್ಡ ಒಂದು ಕೋಲಾರ ಜಿಲ್ಲೆ, ಹೆಮ್ಮೆಯ ಜಿಲ್ಲೆ. ನಾವುಗಳು ಇವತ್ತು ದಿವಸ ಮತ್ತೆ ಉದ್ಯೋಗಕ್ಕೆ ಅವಕಾಶ, ಉದ್ಯೋಗ ದರ್ಜೆ ಹಾಕೊಡ್ತಾ ಇರ್ತಕ್ಕಂಥದ್ದು ದುರ್ದೈವ. ಯಾಕಂದ್ರೆ ಇಲ್ಲಿ ಕೊರತೆ ಇರ್ತಕ್ಕಂಥದ್ದು ಶಿಕ್ಷಣ ಪಡೆದಿದ್ದೀರಿ, ಡಿಪ್ಲೊಮೊ, IT ಅಥವಾ BE degree ಎಲ್ಲವೂ ಕೂಡ ಸರ್ಟಿಫಿಕೇಟ್ ಪಡೆದಿರ್ತೀರಿ. ಆದ್ರೆ ಸರ್ಟಿಫಿಕೇಟ್ ಮುಖ್ಯ ಆಗೋದಿಲ್ಲ ನಮಗೆ. ಕೌಶಲ್ಯ ಆಧಾರಿತ ತರಬೇತಿ ಅಂದ್ರೆ ಸ್ಕಿಲ್ ಡೆವಲಪ್ಮೆಂಟ್. ನಮ್ಗೆ ಅಲ್ಲಿ ಏನು ಅವಶ್ಯಕತೆ ಇದೆ ಆ ರೀತಿಯಾದ ಒಂದು ಸ್ಕಿಲ್ಸ್ ನಮ್ಮಲ್ಲಿ ಇದ್ರೆ ಮಾತ್ರ ಸಾಧ್ಯ ಆಗ್ತದೆ. ಅದ್ರ ಜೊತೆಗೆ ನಿಷ್ಠೆ, ಪ್ರಾಮಾಣಿಕತೆ ಮತ್ತೆ ಅದಕ್ಕೆ ಒಂದು ಡೆಡಿಕೇಶನ್, ಸರ್ವಿಸ್ ಓರಿಯೆಂಟೆಡ್ ಎಂಪ್ಲಾಯೀಸ್ ಕೊರತೆ ಇದೆ. ಎಂಪ್ಲಾಯೀಸ್ಗೆ ಕೊರತೆ ಇಲ್ಲ, ಎಂಪ್ಲಾಯೀಸ್ ಬೇಕಾದಷ್ಟು ಇದ್ದಾರೆ. ಆದ್ರೆ honesty, sincerity, dedicated employees is the most essential for the companies, very much needed nowadays. I think you all aware about this. ಈಗ ನಿಮ್ಮನ್ನ ಸರ್ವೆ ಮಾಡಬೇಕಾದ್ರೆ, ಇಂಟರ್ವ್ಯೂ ಮಾಡಬೇಕಾದ್ರೆ ಇಲ್ಲಿ ಕಂಪನೀಸ್ ಹೆಡ್ಸ್ ಏನಿದ್ದಾರೆ, ಅವರು ನಿಮ್ಮನ್ನ ಸರ್ಟಿಫಿಕೇಟ್ ನೋಡ್ತಕ್ಕಂಥದ್ದು ಫಾರ್ಮಾಲಿಟೀಸ್ ಅಷ್ಟೇ. ನಿಮ್ಮ ಡೆಡಿಕೇಟೆಡ್ ಮತ್ತೆ ನಿಮ್ಮ ಒಂದು ಸ್ಕಿಲ್ಸ್ ನ ಚೆಕ್ ಮಾಡೋದೇ ಇವತ್ತಿನ ದಿವಸ ಅಲ್ಲಿ ಮಾಡ್ತಕ್ಕಂಥ ಒಂದು ಕೆಲಸ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಉದ್ಯೋಗ ಜೊತೆಗೆ ನಿಮ್ಮ ಒಂದು ಪ್ರಾಮಾಣಿಕ ನಿಷ್ಠೆಯಿಂದ ಬೆಳೆಸ್ಕೊಂಡಾಗ ಅತ್ಯುತ್ತಮವಾದಂಥ ಒಂದು ಜಾಬ್ ಸಿಗ್ತದೆ. ಈಗ ಎಂಟ್ರಿ ಲೆವೆಲ್ ಅಲ್ಲಿ ಹೋದಾಗ ನಿಮಗೆ ಚಿಕ್ಕ ಜಾಬ್ ಸಿಗ್ಬೋದು ಅಥವಾ ಕಡಿಮೆ ಸಂಬಳ ಸಿಗ್ಬೋದು. ಅಲ್ಲೇ ನಿಮಗೆ ರಿಯಲ್ ಟೈಮ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಅದ್ರ ಮೇಲೆ ನೀವು ದೊಡ್ಡ ಕಂಪನಿಗಳಿಗೆ ಮತ್ತು ದೊಡ್ಡ ಪೋಸ್ಟ್ಗೆ ಹೋಗ್ಲಿಕ್ಕೆ ಅವಕಾಶ ಆಗ್ತದೆ. ಹಾಗಾಗಿ ನೀವು ಪ್ರಯತ್ನ ಪಡಿ, ಎಲ್ರಿಗೂ ಉದ್ಯೋಗ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸಿಗಬಹುದು, ಸಿಗದೆ ಇರ್ಬೋದು. ಸಿಗದೆ ಇದ್ರು ಕೂಡ ನಿರಾಶ್ರಿತರಾಗಬೇಡಿ. ಸ್ವಯಂ ಉದ್ಯೋಗ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಕಟ್ಕೊಳ್ಳೋದಕ್ಕೆ 10 ಅವಕಾಶಗಳಿದೆ ನಿಮಗೆಲ್ಲ ಕೂಡ. ಅಂದ್ರೆ ಸರ್ಕಾರದ ಸಂಸ್ಥೆಗಳು, ಸರ್ಕಾರ ಸಂಸ್ಥೆಗಳು, ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇದಾವೆ, ಅಲ್ಲಿ ಕೂಡ ನೀವು ಅಪ್ಲೈ ಮಾಡ್ಕೊಂಡು ತಗೋಬಹುದು. ಅದ್ಯಾವ್ದು ಅಂದ್ರೆ ನೀವು ಸ್ವಂತ ಉದ್ಯೋಗ ಕಲ್ಸ್ಕೊಳ್ಳಿಕ್ಕೆ MSME ಅಂತಕ್ಕಂಥ ಇದಾವೆ. ಅಂದ್ರೆ Ministry of Small, Medium and Micro Organisation Enterprises ಒಂದು ಸಂಸ್ಥೆ ಇದೆ. ಅದರಲ್ಲಿ ಸುಮಾರು ಒಂದು ಎಲ್ಲ ರಾಷ್ಟ್ರೀಯ ಬ್ಯಾಂಕ್ಗಳು ಮತ್ತು ಖಾಸಗಿ ಬ್ಯಾಂಕ್ಗಳು ಕೂಡ ಅದು ಅಂಗಸಂಸ್ಥೆಗಳ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಇಲ್ಲಿ ಉದ್ಯೋಗ ಸಿಗದೇ ಇದ್ರೂ ಕೂಡ ನೀವುಗಳು ಸ್ವಂತ ಉದ್ಯೋಗ ಕಲಿಸ್ಕೊಳ್ಳಿಕ್ಕೆ ಬ್ಯಾಂಕು, ಆಮೇಲೆ MSME ಅಂತಕ್ಕಂಥ ಸಂಸ್ಥೆ, ಜೊತೆಗೆ ಮೈನಾರಿಟಿ ಕಾರ್ಪೊರೇಷನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ ಅನೇಕ ಸಂಸ್ಥೆಗಳಿಂದ ಅಲ್ಲಿಂದ ಸಾಲ ಪಡೆದು, ಅಲ್ಲಿಂದ ಒಂದು ಸಹಾಯ, ಆರ್ಥಿಕ ಸಹಾಯ ಪಡೆದು ನೀವು ಉದ್ಯೋಗ ಮತ್ತೆ ಉದ್ಯಮಿಗಳಾಗ್ಲಿಕ್ಕೆ ಬಹಳ ಅವಕಾಶ ಇದೆ. ಉದ್ಯೋಗಗಳಿಗಿಂತನೂ ಉದ್ಯಮಿಗಳಾಗಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನಾನೊಬ್ಬ ಉದ್ಯಮಿ ಆಗಿರೋದ್ರಿಂದ ನಾನು ಹಾಗೆ ಹೇಳ್ತೇನೆ. ಯಾಕಂದ್ರೆ ಇದು ನಿಮ್ಮ ಒಂದು ಸಮಾಜದಲ್ಲಿ ತೊಡಸ್ಕೊಳ್ಳಿಕ್ಕೆ, ಸಮಾಜದ ಕಷ್ಟ ಸುಖಗಳನ್ನು ಅರಿತುಕೊಳ್ಳಿಕ್ಕೆ, ಇನ್ನಷ್ಟು ಸಮಾಜ ಸೇವೆ ಮಾಡಲಿಕ್ಕೆ ನಾವುಗಳು ಮತ್ತೆ ನಮ್ಮವರು ಬೆಳಿಬೇಕು ಅನ್ನೋ ಒಂದು ದೂರದೃಷ್ಟಿ ಇರಬೇಕಂದ್ರೆ ನೀವು ಉದ್ಯೋಗಕ್ಕಿಂತ ಉದ್ಯಮಿಗಳಾಗಿ ಅಂತ ನಾನು ಇಷ್ಟಪಡ್ತೀನಿ. ಆದ್ರೂ ಕೂಡ ಆರ್ಥಿಕ ಸಮಸ್ಯೆಗಳಿರ್ಬೋದು, ಅದರಿಂದ ತಾವು ಉದ್ಯೋಗಗಳಿಗೆ ಒಂದು ಅರ್ಜಿ ಹಾಕೊಂಡಿರ್ತೀರಿ. ಸಂತೋಷ, ನಿಮಗೆ ಒಳ್ಳೆಯ ಉದ್ಯೋಗಗಳು ಸಿಗಲಿ. ದೊಡ್ಡ ದೊಡ್ಡ ಕಂಪನಿಗಳು ಬಂದಿದ್ದಾರೆ, ಅವರು ಕೂಡ ಆಶಿಸ್ತೀನಿ. ಇಲ್ಲಿರ್ತಕ್ಕಂಥ ನಮ್ಮ ಕೋಲಾರ ಜಿಲ್ಲೆ ಬಡ ಜಿಲ್ಲೆ, ಯಾಕಂದ್ರೆ ಇಲ್ಲಿ ಹೆಚ್ಚಾಗಿ ರೈತ ಕುಟುಂಬಗಳು, ಕೂಲಿ ಕಾರ್ಮಿಕರು, ಸಣ್ಣ ಸಣ್ಣ ವ್ಯಾಪಾರಸ್ಥರಿರ್ತಕ್ಕಂಥ ಒಂದು ಜಿಲ್ಲೆ, ನಗರ. ಹಾಗಾಗಿ ಅವ್ರಿಗೆ ಅತ್ಯುತ್ತಮ ಅವರಿಗೆ ಸೂಕ್ತವಾದಂಥ ಒಂದು ವಿದ್ಯಾರ್ಹತೆ ಇರ್ತಕ್ಕಂಥ ಒಂದು ಕೆಲಸಗಳನ್ನ ತಾವು ಕಟ್ಸ್ಕೊಟ್ರೆ ಅವರು ಬದುಕು ಕಟ್ಟಿಸ್ಕೊಳ್ತಾರೆ. ಬರೀ ಅವರೊಬ್ಬರೇ ಅಲ್ಲ, ಇಡೀ ಕುಟುಂಬ ಅವರಿಗೆ ಅವರ ಅವಲಂಬಿತ ಆಗ್ತದೆ. ಹಾಗಾಗಿ ನಿಮ್ಮಗಳು ಕೂಡ ಜವಾಬ್ದಾರಿ ಜಾಸ್ತಿ ಇದೆ. ತಾವು ಕೂಡ ಹೆಚ್ಚಿನ ಉದ್ಯೋಗ ಕಲಿಸ್ಕೊಡ್ಬೇಕಂತ ಸಂದರ್ಭದಲ್ಲಿ ಕೋರ್ತಾ, ಏನು ಈ ಸಮಯದಲ್ಲಿ ಈ ಒಂದು ಸಹಾರಾ ಚಾರಿಟಬಲ್ ಟ್ರಸ್ಟ್ ಇದೆ, ಅದರಲ್ಲಿ ಮೆನನ್ ಮೇಡಮ್ ಇದ್ದಾರೆ, ಮತ್ತೆ ದೊಡ್ಡ ಒಂದು ಎಲ್ಲ ಅವ್ರ ಹೆಸರುಗಳು ನನಗೆ ಅಷ್ಟೊಂದು ಪರಿಚಯ ಇಲ್ಲ. ಆದ್ರೂ ಕೂಡ ಅವ್ರಿಗೆಲ್ಲರೂ ಕೂಡ ಮತ್ತೆ ಗೌರವಪೂರ್ವಕ ನಮಸ್ಕಾರ ತಿಳಿಸ್ತಾ, ನೆರೆದಿರ್ತಕ್ಕಂಥವ್ರಿಗೂ ಕೂಡ ಒಳ್ಳೆಯ ಭವಿಷ್ಯ ಸಿಗಲಿ, ಮುಂದೆ ನಿಮ್ಮ ಭವಿಷ್ಯ ಉಜ್ವಲ ಆಗಲಿ, ಅತ್ಯುತ್ತಮ ಒಂದು ಗೌರವಾನ್ವಿತ ಭಾರತೀಯ ಪ್ರಜೆಗಳಾಗಿ, ಹೆಮ್ಮೆಯ ಭಾರತೀಯರಾಗಿ, ನನ್ನ ದೇಶ ನನ್ನ ಜನ ಅಂತಕ್ಕಂಥ ಒಂದು ಭಾವನೆಯಿಂದ ಬೆಳೆದಾಗಲಿ ಅಂತ ಸಂದರ್ಭದಲ್ಲಿ ಕೋರ್ತಾ ಎಲ್ರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ. ಮತ್ತು ನಮಸ್ಕಾರ.